Hi all, welcome back to my channel. ನಾನು ನವ್ಯ. ಇನ್ನು ಇದು ಲಾಸ್ಟ್ ವೆಡ್ನೆಸ್ಡೇ ಲಾಗ್ ಆಗಿರುತ್ತೆ. ಇನ್ನು ವೆಡ್ನೆಸ್ಡೇ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ಹಬ್ಬ ಇತ್ತು. ಹಾಗಾಗಿ ನಾನು ಕೂಡ ಅದನ್ನು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಎಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ಬೆಳಗ್ಗೆ ಟಿಫನ್ನಾಗಿ ಕ್ವಿಕ್ಕಾಗಿ ಮಾಡೋ ರೀತಿ ಉಪ್ಪಿಟ್ಟು ಕೂಡ ಮಾಡಿಕೊಂಡೆ. ತುಂಬ ಸಿಂಪಲ್ಲಾಗಿ ಮಾಡಿಕೊಂಡೆ. ನಾನು ಇದಕ್ಕೆ ಯಾವುದೇ ರೀತಿ ವೆಜಿಟೇಬಲ್ಸ್ ಆಗಲಿ ಏನೂ ಕೂಡ ಆ್ಯಡ್ ಮಾಡಿದೆ. ಸಿಂಪಲ್ಲಾಗಿ ನಾನು ಉಪ್ಪಿಟ್ಟು ಕೂಡ ಮಾಡಿ ಮುಗಿಸ್ಕೊಂಡೆ. ಅದಾದ ನಂತರ ಕಿಚನೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ಮುಗಿಸ್ಕೊಂಡು ಬಿಡೋಣ ಅಂತ ಹೇಳಿ ಕಿಚನ್ ಕೂಡ ಕ್ಲೀನ್ ಆದ ನಂತರ ಟಿಫನ್ ಬಾಕ್ಸು, ಸ್ಕೂಲ್ಗೆ ಹೋಗೋ ಮಕ್ಕಳು ಅಂತ ಹೇಳಿದ್ರೆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಕಳಿಸ್ಬೇಕಲ್ವಾ. ಸೊ ಹಾಗಾಗಿ ನಾನು ಕೂಡ ಲಂಚ್ ಬಾಕ್ಸ್ ಎಲ್ಲ ಹಾಕಿಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸೋಣ ಅಂತ ಹೇಳಿ. ಬಟ್ ನಮ್ಮ ಜಶ್ವಿ ಸ್ಕೂಲಿಗೆ ಇವತ್ತು ರಜಾ ಇತ್ತು. ಶ್ರೀಯನ್ ಮಾತ್ರ ಸ್ಕೂಲಿಗೆ ಹೋಗಿರೋದ್ರಿಂದ ಅವನ್ನ ರೆಡಿ ಮಾಡಿಬಿಟ್ಟು ನಾನು ಸ್ಕೂಲಿಗೆ ಕಳಿಸ್ದೆ. ಅದಾದ ನಂತರ ಮನೆಯೆಲ್ಲ ಆಲ್ಮೋಸ್ಟ್ ಫುಲ್ ಕ್ಲೀನ್ ಮಾಡಿಕೊಂಡು, ಇನ್ನು ಷಷ್ಠಿ ಹಬ್ಬ ಅಂತ ಹೇಳಿದ್ರೆ ತರಕಾರಿ ಹಬ್ಬ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ತರಕಾರಿಗಳನ್ನ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೆ. ಅದಕ್ಕೆ ಅಂತ ಹೇಳಿ ನಾವು ಈ ಹಬ್ಬದಲ್ಲಿ ಎಲ್ಲ ರೀತಿ ತರಕಾರಿಗಳನ್ನ ಸ್ವಲ್ಪ ಸ್ವಲ್ಪನಾದ್ರೂ ಹಾಕಿಬಿಟ್ಟು ಸಾಂಬಾರು ಮಾಡುವಂಥ ಪದ್ಧತಿ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಏನು ತರಕಾರಿ ಇದೆ ಅದು ಜೊತೆಗೆ ಅಕ್ಕಪಕ್ಕದ ಮನೆಗಳಲ್ಲಿ ಇರೋವಂಥ ತರಕಾರಿಗಳನ್ನ ಶೇರ್ ಮಾಡಿಕೊಂಡು ಹಂಚಿ ಮಾಡುವಂಥದ್ದೇ ಈ ಹಬ್ಬ ಅಂತ ಹೇಳ್ಬೋದು. ತರಕಾರಿಗಳ ಜೊತೆಗೆ ಇವಾಗ ಹಸಿ ಕಾಳು ಸೀಸನ್ ಅಲ್ವಾ, ಸೊ ಏನೇನು ಕಾಳುಗಳು ಸಿಗುತ್ತೆ, ಜೊತೆಗೆ ಎಲ್ಲ ರೀತಿಯ ತರಕಾರಿಗಳು ಎಲ್ಲನೂ ಸೇರಿಸ್ಬಿಟ್ಟು ಸಾಂಬಾರು ಮಾಡುವಂಥದ್ದು. ಹಾಗಾಗಿ ನಾವು ಕೂಡ ತರಕಾರಿಗಳನ್ನೆಲ್ಲ ಹಂಚಿ ಮಾಡೋಣ ಅಂತ ಹೇಳಿ ಅಕ್ಕಪಕ್ಕದ ಮನೆಯಲ್ಲಿರೋ ಒಂದು 2-3 ಮನೆಗಳದ್ದು ತರಕಾರಿಗಳನ್ನ ಹಂಚ್ಕೊಂಡ್ವಿ. ಸೊ ಅವರು ಸಿಂಪಲ್ಲಾಗಿ ಮಾಡಿದರು, ನಾನು ಕೂಡ ಅಷ್ಟೇ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಜೊತೆಗೆ ಪೂಜೆ ಎಲ್ಲ ಕೂಡ ಬೇಗ ಮುಗಿಸ್ಕೊಂಡೆ. ಅದಾದ ನಂತರ ಹೇಗಿದ್ರು ತರಕಾರಿಗಳನ್ನೆಲ್ಲ ಆಲ್ರೆಡಿ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಸೊ ಅಡುಗೆ ಮಾಡೋದಕ್ಕೂ ಕೂಡ ಈಸಿ ಆಯಿತು, ಬೇಗ ಆಯಿತು ಕೂಡ. ಇನ್ನು ನಮ್ಮ ಕಡೆ ಈ ಹಬ್ಬದಲ್ಲಿ ಮಧ್ಯಾಹ್ನದ ತನಕ ಯಾವುದೇ ರೀತಿ ಊಟಗಳಾಗಿರ್ಬೋದು ಅಥವಾ ಫಲಾಹಾರ ಏನೂ ತಿಂದೇನೆ ಆಲ್ಮೋಸ್ಟು ಎಲ್ಲ ಹಸ್ಕೊಂಡಿದ್ದು ಮಧ್ಯಾಹ್ನದ ತನಕ. ಆಮೇಲೆ ಆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ಸುಬ್ರಹ್ಮಣ್ಯ ದೇವರಿಗೆ ಎಡೆ ಅಂತ ಹೇಳಿಬಿಟ್ಟು ಇಟ್ಟು ಅದಾದ ನಂತರ ಊಟ ಮಾಡುವಂಥ ಪದ್ಧತಿ. ಬಟ್ ಮಾಡೋರು ಮಾಡ್ತಾರೆ. ಈ ಕಡೆ ಸಿಟಿ ಕಡೆ ಆಲ್ಮೋಸ್ಟ್ ಆ ಪದ್ಧತಿಗಳೆಲ್ಲ ಹೇಳಬೇಕಂತ ಹೇಳಿದ್ರೆ ಷಷ್ಠಿನ ಎಷ್ಟೋ ಜನ ಮಾಡೋದೇ ಇಲ್ಲ. ಬಟ್ ನಮ್ಮ ಕಡೆ ಇದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಹೇಗಾಗುತ್ತೋ ಹಾಗೆ ಮಾಡಿದ್ದೀನಿ. ಮನೇಲೆಲ್ಲರೂ ಕೂಡ ಟಿಫನ್ ಎಲ್ಲ ಮಾಡಿದರು, ಬಟ್ ನಾನು ಮಾತ್ರ ಹಸ್ಕೊಂಡಿದ್ದು ಮಾಡಬೇಕಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಸಿಂಪಲ್ಲಾಗಿ ತರಕಾರಿ ಸಾಂಬಾರು ಕೂಡ ಮಾಡಿಕೊಂಡೆ. ಕೆಲವರು ಮಸಾಲೆನ ಆ್ಯಡ್ ಮಾಡಿ ಮಾಡ್ತಾರೆ, ಇನ್ನು ಕೆಲವರು ಹಾಗೇನೆ ಮಾಡ್ತಾರೆ. ಯಾಕಂದರೆ ಈ ರೀತಿ ಈ ಹಬ್ಬದಲ್ಲಿ ಮಾಡೋವಂಥ ಸಾರನ್ನ ಆಲ್ಮೋಸ್ಟು 2 to 3 days ಇಟ್ಕೊಂಡು ಇದನ್ನು ನಾವು ತಿಂತಾರೆ ಊರ ಕಡೆ ಎಲ್ಲ. ಕೆಲವ್ರಿಗೆ ಇಷ್ಟ ಇದ್ದರೆ ಆ ರೀತಿ ಮಾಡ್ತಾರೆ, ಇನ್ನು ಕೆಲವರು ಒಂದೇ ದಿನಕ್ಕೆ ಖಾಲಿ ಆಗೋ ಥರ ಮಾಡ್ತಾರೆ. ಮ್ಯಾಕ್ಸಿಮಮ್ ಎಲ್ಲರೂ ಅಷ್ಟೇ ಒಂದೆರಡರಿಂದ 3 ದಿನ ಇಟ್ಕೊಂಡು ತಿನ್ನೋ ರೀತಿ ಸಾಂಬಾರನ್ನ ಮಾಡ್ತಾರೆ. ನಾನು ಅಷ್ಟೇ ಸ್ವಲ್ಪ ಸಾಂಬಾರನ್ನ ಮಾಡಿದ್ದೆ. ಇದಕ್ಕೆ ವಿಶೇಷ ಅಂತ ಹೇಳಿದ್ರೆ ಇವಾಗ ಹುಣಸೆಕಾಯಿ ಆಗಿರುತ್ತಲ್ವ, ಅದನ್ನು ಸ್ವಲ್ಪ ಬಿಸಿನೀರಿಗೆ ಹಾಕಿಬಿಟ್ಟು ಅದ್ರ ಹುಳಿನ ಹಿಂಡಿದ್ರೆ ಸಾಂಬಾರು ಟೇಸ್ಟು ಇನ್ನೂ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಕೂಡ ಅದನ್ನು ಮಾಡಿಕೊಂಡೆ. ಜೊತೆಗೆ ನನ್ನ ಮಕ್ಕಳಿಗೆ ಗೀ ರೈಸ್ ಅಂತ ಹೇಳಿದ್ರೆ ತುಂಬಾ ಇಷ್ಟ, ಹಾಗಾಗಿ ಸ್ವಲ್ಪ ಗೀ ರೈಸ್ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಇನ್ನು ಹಬ್ಬ ಅಂತ ಹೇಳಿದ್ರೆ ಏನಾದರೂ ಸ್ವೀಟ್ ಸ್ವಲ್ಪನಾದರೂ ಇರಬೇಕಲ್ವಾ, ಹಾಗಾಗಿ ಸ್ವಲ್ಪ ಕೇಸರಿ ಬಾತ್ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಮಾಡಿಕೊಂಡೆ. ಒಂಥರ ಸಿಂಪಲ್ಲಾಗಿ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಬಟ್ ನಾವಿದ್ದಿದ್ದು ನಾನು ಮತ್ತು ಜಶ್ವಿ ಮಾತ್ರ, ಯಾಕಂದರೆ ನಮ್ಮ ಮನೆಯವರು ಕೂಡ ಆಫೀಸ್ಗೆ ಹೋಗಿದ್ರು, ನನ್ನ ದೊಡ್ಡ ಮಗ ಕೂಡ ಸ್ಕೂಲ್ಗೆ ಹೋಗಿದ್ದ. ಹಾಗಾಗಿ ಅದಾದ ನಂತರ ದೇವರಿಗೆ ಎಡೆ ಕೂಡ ಇಟ್ಬಿಟ್ಟು ಅದಾದ ನಂತರ ನಾವು ಕೂಡ ಊಟ ಮಾಡಿದ್ವಿ. ಒಂಥರ ಚೆನ್ನಾಗಿತ್ತು ಬಾಳೆ ಎಲೆ ಊಟ ಎಲ್ಲ, ಒಂಥರ ಖುಷಿ ಕೊಡ್ತು ಕೂಡ. ತುಂಬ ಊಟನೂ ಅಷ್ಟೇ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ಇನ್ನು ಇವತ್ತಿಗೆ ನನ್ನ ವ್ಲಾಗ್ ಮುಗ್ದಿದೆ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. See you in the next vlog.